ವೀಕ್ಷಕರಿಗೆಲ್ಲ Muttinantha Mathu ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತನಾಡುವುದು. ಬನ್ನಿ ವಿಡಿಯೋ ನೋಡ್ತಾ ಹೋಗೋಣ. ಮುಂದೆ ವಿಡಿಯೋದಲ್ಲಿ ಮೈಕ್ ಪ್ರಾಬ್ಲಮ್ ಆಗಿ ಸ್ವಲ್ಪ ಧ್ವನಿ ಏರುಪೇರಾಗಿದೆ, ದಯವಿಟ್ಟು ಕ್ಷಮಿಸಿ.
ನೋಡಿ ವೀಕ್ಷಕರೇ, ಬೇಸಿಗೆ ಬಂತು ಅಂತಂದರೆ ನಾವು ಮಣ್ಣಿನ ಮಡಿಕೆಗೆ ಮೊರೆ ಹೋಗ್ತೇವೆ. ಅದ್ರ ಜೊತೆಗೆ ಇವಾಗ ಟ್ಯಾಪ್ ಕೂಡ ಬಂದಿದೆ. ಎಷ್ಟೊಳ್ಳೊಳ್ಳೆ ಮಡಿಕೆಗಳನ್ನ ಇಲ್ಲಿ ಮಾರಕ್ಕಿಟ್ಟಿದ್ದಾರೆ ಅಂತನ್ಬಿಟ್ಟು ಅನ್ನಿಸ್ತು ನನಗೆ. ಇದನ್ನ ಯಾಕೆ ನಿಮ್ಮ ಜೊತೆಲಿ ತೋರಿಸ್ಬಾರ್ದು ಅಂತನ್ಬಿಟ್ಟು ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ, ಇದಕ್ಕೆ ಪೇಂಟಿಂಗ್ ಕೂಡ ಮಾಡಿದ್ದಾರೆ. ಇದು ಎಷ್ಟು ಏನು ಅಂತ ಎಲ್ಲ ಕೇಳೋಣ ನಾವು. ಬೇಸಿಗೆ ಕಾಲದಲ್ಲಿ ಫ್ರಿಜ್ ವಾಟರ್ ನೀರು ಕುಡಿಯೋದು ಒಳ್ಳೇದಲ್ಲ ದೇಹಕ್ಕೆ, ಹಾಗಾಗಿ ನಾನು ಇದನ್ನೇ ಸಜೆಸ್ಟ್ ಮಾಡ್ತೀನಿ. ನೋಡ್ತಾ ಹೋಗಿ, ಇಷ್ಟೊಳ್ಳೊಳ್ಳೆ ಮಡಿಕೆಗಳು ನಮಗೆ ರೋಡ್ ಸೈಡಲ್ಲಿ ಮಾರ್ಲಿಕ್ಕೆ ಇಟ್ಟಿರ್ತಾರೆ ಇವಾಗ ಬೇಸಿಗೆ ಕಾಲದಲ್ಲಿ. ಹಾಗಾಗಿ ನಿಮಗೂ ತೋರಿಸ್ಬೇಕು ಅಂತನ್ಬಿಟ್ಟು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಬನ್ನಿ ಮುಂದೆ ಏನೇನಿದೆ ಅಂತ ನೋಡೋಣ. ನನಗಿಲ್ಲಿ ಏನು ಮಣ್ಣಿನ ಮಡಿಕೆಗೆ ಟ್ಯಾಪ್ ಇರೋದು ಒಂದು ವಿಶೇಷತೆ ಅನ್ನಿಸ್ತು. ಒಳಗಡೆ ನಾವು ಕೈ ಹಾಕಿ ತೆಗಿಯೋದ್ಕಿಂತ ಇದು ಒಳ್ಳೆಯ ಒಂದು ಏನು ಅನುಕೂಲಕರವಾದ ಒಂದು ಟ್ಯಾಪನ್ನು ನಮಗೆ ಕೊಟ್ಟಿದ್ದಾರೆ ಇಲ್ಲಿ ಮಾಡಿ ಅಂತ ಅನ್ನಿಸ್ತು ಒಂದು. ಆಮೇಲೆ ಇನ್ನೊಂದು ಏನಂತ ಹೇಳಿದ್ರೆ, ಮಣ್ಣಿನ ಮಡಿಕೆನಲ್ಲಿ ಇರ್ತಕ್ಕಂಥ ನೀರು ಏನಿದೆ ಅದು ಶುದ್ಧವಾಗಿ ಬರುತ್ತೆ. ನಾವು RO ವಾಟರ್ನೆಲ್ಲ ನೀರೆಲ್ಲ ಕುಡಿತೀವಲ್ಲ, ಅದಕ್ಕಿಂತ ಪರಿಶುದ್ಧವಾದ ನೀರು ನಮಗೆ ಮಣ್ಣಿನ ಮಡಿಕೆಗಳಿಂದ ಸಿಗುತ್ತೆ. ಹಾಗಾಗಿ ಈ ಥರ ಮಣ್ಣಿನ ಮಡಿಕೆಗಳನ್ನ ನಾವು ತಗೊಂಡು ಮನೆಯಲ್ಲಿ ಯೂಸ್ ಮಾಡೋದು ಉತ್ತಮ ಅಂತ ನನ್ನ ಭಾವನೆ. ಕಾರಣ, ನಮಗೆ ಫ್ರಿಜ್ ವಾಟರು ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಒಂದೇ ಸಲ ನಾವು ಫ್ರಿಜ್ಜಿಂದ ನೀರು ತೆಗೆದು ಕುಡಿದಾಗ ಏನಾಗತ್ತೆ ಅಂತಂದರೆ ಹಾರ್ಟಲ್ಲಿ ವೇರಿಯೇಷನ್ ಆಗತ್ತೆ ಅಂತ ನಾನು ಕೇಳಿದ್ದೀನಿ. ಅದು ಎಷ್ಟರ ಮಟ್ಟಿಗೆ ಸತ್ಯ ಅನ್ನೋದು ಮಾತ್ರ ನನಗೆ ಗೊತ್ತಿಲ್ಲ, ಆದರೆ ನಿಜ ಅಂತ ಅನ್ನಿಸ್ತು. ನಾವು ಮತ್ತು ನೀವು ನೋಡಿರ್ಬೋದು, ನಾವು ಯಾವಾಗಲೂ ಫ್ರಿಜ್ ವಾಟ್ರನ್ನ ನೀರು ಕುಡಿದಾಗ ನಮಗೆ ಅದು ದಾಹ ಹೋಗೋದಿಲ್ಲ. ಅದೇ ನೀವು ಮಡಕೆಲಿ ಇಟ್ಟಿರ್ತಕ್ಕಂಥ ನೀರಿನ ಒಂದು ನೀರನ್ನು ಕುಡಿದಾಗ ನಿಮ್ಗೆ ಅದರದ್ದು ಡಿಫ್ರೆನ್ಸ್ ಗೊತ್ತಾಗತ್ತೆ ವೀಕ್ಷಕರೇ. ದಯವಿಟ್ಟು ಇಂಥ ಒಂದು ಮಣ್ಣಿನ ಮಡಿಕೆಗಳನ್ನು ಉಪಯೋಗಿಸಿ. ನಮ್ಮ ಏನು ಲೋಕಲಲ್ಲಿರ್ತಕ್ಕಂಥ ನಮ್ಮ ವ್ಯಾಪಾರಿಗಳಿಗೂ ನಾವು ಒಂದು ವ್ಯಾಪಾರ ಮಾಡಿಕೊಟ್ಟಂಗೆ ಆಗತ್ತೆ ಮತ್ತು ನಮಗೆ ಕೂಡ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು ಅನಿಸುತ್ತೆ. ಏನು ಹೇಳ್ತೀರಾ ವೀಕ್ಷಕರೇ ನೀವು? ನಾನು ಇವ್ರ ಹತ್ರ ಕೇಳ್ತಾ ಇದ್ದೀನಿ ರೇಟ್ ಎಷ್ಟು ಅಂತ. ಅವ್ರು ಹೇಳ್ತಿದ್ದಾರೆ ಟ್ಯಾಪ್ ಇದೆಲ್ಲ, ಟ್ಯಾಪ್ ಹಾಕಿಟ್ರೆ 350 ಅಂತೆ, ಟ್ಯಾಪ್ ಇಲ್ದಿರೋದು ಅದಕ್ಕಿಂತ ಸ್ವಲ್ಪ ಚಿಕ್ಕದಿದೆ, ಅದು 300 ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದಾರೆ. ಅಂದರೆ ಒಂದು 50 ರುಪೀಸ್ ಡಿಫ್ರೆನ್ಸಲ್ಲಿ ಟ್ಯಾಪ್ ಇರೋವಂಥದ್ದು ಕೂಡ ನಮಗೆ ಲಭ್ಯ ಇದೆ ವೀಕ್ಷಕರೇ. ನಮ್ಮ ಒಂದು ಈ ಬೇಸಿಗೆ ಕಾಲನ ಕಳೆಯೋ ಅಂಥ ಒಂದು ಟೈಮ್ ಏನಿದೆಲ್ಲ, ಅದು ಈ ಸಲ ಬ್ಯಾಂಗ್ಳೂರಲ್ಲಿ ತುಂಬ ಬಿಸಿಲಿನ ಧಗೆ ತಡಿಲಿಕ್ಕಾಗ್ತಾ ಇಲ್ಲ. ನಾವು ನೀರಿದ್ದು ಮೊರೆ ಹೋಗ್ತಾ ಇದ್ದೀವಿ, ಮತ್ತು ಹಣ್ಣುಗಳಿನ ಮೊರೆ ಹೋಗ್ತಾ ಇದ್ದೀವಿ. ಹೇಗಾದರೂ ಮಾಡಿ ದಾಹ ತಣಿಸ್ಕೊಳ್ಳೋ ಅಂಥ ಒಂದು ಕೆಲಸವನ್ನು ಮಾಡ್ತೀವಿ. ಅದರಲ್ಲಿ ಫ್ರಿಜ್ ವಾಟರ್ ಕುಡಿಯೋದ್ಕಿಂತ ನನಗೆ ನನ್ನ ಅನಿಸಿಕೆ ಏನು ಅಂತಂದರೆ, ಈ ರೀತಿಯ ಮಣ್ಣಿನ ಮಡಿಕೆಗಳನ್ನ ನಾವು ತಗೊಂಡು ಯೂಸ್ ಮಾಡಿದ್ರೆ ನಮಗೆ ದೇಹಕ್ಕೂ ಅನುಕೂಲ ಮತ್ತು ಆರೋಗ್ಯವಾಗಿರುತ್ತೆ ಅಂತಂದ್ಬಿಟ್ಟು ನನ್ನ ಭಾವನೆ. ನಿಮ್ಗೆ ಏನು ಅನಿಸುತ್ತೆ ಅಂತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನನಗೆ.
ಮಣ್ಣಿನ ಮಡಿಕೆ ಮಾತ್ರ ಅಲ್ಲದೆ ಇವ್ರ ಹತ್ರ ವಿಧ ವಿಧವಾದ ಒಂದು ಬಣ್ಣದ ಒಂದು ಐಟಮ್ಸ್ಗಳನ್ನು ಇವರು ಇಲ್ಲಿ ಮಣ್ಣಿನಿಂದ ತಯಾರಿಸಿ ಇಲ್ಲಿ ಇಟ್ಟಿದ್ದಾರೆ. ಅದನ್ನು ಕೂಡ ನಿಮಗೆ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಆದರೆ ದಯವಿಟ್ಟು ವೀಕ್ಷಕರೇ, ನನ್ನ ಒಂದು ಮನವಿ ಏನಂತ ಹೇಳಿದ್ರೆ, ಫ್ರಿಜ್ ವಾಟರ್ ಕುಡಿಯೋದ್ಕಿಂತ ನೀವು ಮಣ್ಣಿನ ಮಡಿಕೆಯಲ್ಲಿ ಇರ್ತಕ್ಕಂಥ ನೀರನ್ನು ಕುಡಿದು ನಿಮ್ಮ ಆರೋಗ್ಯನ ಹೆಚ್ಚಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಒಂದು ಕೋರಿಕೆ, ನನ್ನ ಒಂದು ಕೋರಿಕೆ ನಿಮಗೆ. ಬನ್ನಿ, ಎಷ್ಟು ಮಡಿಕೆಗಳಿದೆ ಅಂತ ನೋಡಿ ಬರೋಣ ನಾವು. ಮಣ್ಣಿನ ಮಡಿಕೆ ಬಿಟ್ಟು ಇವ್ರ ಹತ್ರ ಇರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ನನಗೆ ತುಂಬ ಖುಷಿ ಕೊಟ್ಟಿರ್ತಕ್ಕಂಥ ಒಂದು ವಿಷಯ ಹಂಚ್ಕೊಳ್ಬೇಕು ಅಂತಂದರೆ ನಿಮ್ಮ ಹತ್ರ ಈ ಟೀ ಗ್ಲಾಸಸ್ಸು ವೀಕ್ಷಕರೇ ನೋಡಿ, ಈ ಟೀ ಕುಡಿಯೋಂಥ ಒಂದು ಗ್ಲಾಸಸ್ನ ಅವರು ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಅನಿಸ್ತಾ ಇದೆ ನನಗೆ. ನೋಡಿ, ಈ ರೀತಿ ಇದೆ ಟೀ ಕಪ್ಸು, ತುಂಬ ಚೆನ್ನಾಗಿದೆ ಅನಿಸುತ್ತೆ. ನಿಮ್ಗೇನು ಅನ್ಸುತ್ತೆ ಅಂತ ಹೇಳಿ. ಈ ಥರದ್ರಲ್ಲಿ ಟೀ ಕುಡಿಯೋದಕ್ಕೆ ಮಜಾನೇ ಬೇರೆ ಅಲ್ವಾ? ಈ ರೀತಿ ಮುಂಚೆ ಎಲ್ಲ ಮಾಡ್ತಾಯಿದ್ರು, ಇವಾಗ ನಶಿಸಿ ಹೋಗಿದೆ. ಆದರೆ ಈಗ ಮತ್ತೆ ನಾವು ಈ ರೀತಿಯ ಒಂದು ಮಣ್ಣಿನ ಮಡಿಕೆಗಳು, ಮಣ್ಣಿನ ಒಂದು ಪಾತ್ರೆಗಳಿಗೆ ಮೊರೆ ಹೋಗ್ತಾ ಇದ್ದೀವಿ ಅಂತ ಅನ್ಸುತ್ತೆ. ನೋಡಿ, ಇಲ್ಲಿ ಏನಿಟ್ಟಿದ್ದಾರೆ ಅಂತ ಹೇಳಿದ್ರೆ, ಧೂಪ ಹಾಕ್ಲಿಕ್ಕೆ ಧೂಪದ ಒಂದು ಕುಡಿಕೆಗಳನ್ನ ಮಾಡಿಟ್ಟಿದ್ದಾರೆ. ಧೂಪದ್ದು ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ ನಿಮಗೆ. ಮತ್ತು ಟೀ ಗ್ಲಾಸಸ್, ನಂಗೆ ತುಂಬ ಇಷ್ಟ ಆಗಿದ್ದು ಒಂದು ಟೀ ಗ್ಲಾಸು ಮತ್ತು ಮಣ್ಣಿನ ಮಡಿಕೆಗಳು, ಇವೆರಡೂ ತುಂಬ ಖುಷಿ ಕೊಡ್ತಾ ಇದೆ ನನಗೆ. ಇಲ್ಲಿ ತುಂಬ ಚೆನ್ನಾಗಿದೆ ಟೀ ಕಪ್ಪು. ಅದಾದ ನಂತರ ಹುಂಡಿ ಮಾಡಿದ್ದಾರೆ, ಅಂದರೆ ದೇವ್ರ ಮನೆಗಳಲ್ಲಿ ಅಥವಾ ನಾವು ಹಣ ಹಾಕಿ ಇಡ್ತೇವಲ್ಲ ಅದಕ್ಕೋಸ್ಕರ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಅಲ್ಲಿ ಮಣ್ಣಿನ ಒಲೆ ಸಹ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತೀನಿ ನಿಮಗೆ. ಈ ರೀತಿಯ ಒಂದು ಬುದ್ಧನ ವಿಗ್ರಹ ಆಗಿರ್ಬೋದು, ಕೃಷ್ಣನ ವಿಗ್ರಹ ಆಗಿರ್ಬೋದು, ಅಂಥದ್ದು ಮಾಡಿಟ್ಟಿದ್ದಾರೆ. ಇದು ನೋಡಿ, ಮಡಿಕೆಯಲ್ಲಿ ಮಾಡಿರ್ತಕ್ಕಂಥದ್ದು, ಮಣ್ಣಿನ ಮಡಿಕೆ ಇದು. ಅದರಲ್ಲಿ ಹುಂಡಿ ಅಂತ ಹೇಳ್ತೀವಲ್ಲ ನಾವು, ಅದರಲ್ಲಿ ಅದನ್ನು ಮಾಡಿರ್ತಕ್ಕಂಥದ್ದು. ತುಂಬ ಇದೆ ಮಡಿಕೆಗಳು, ತುಂಬ ಖುಷಿ ಆಗ್ತಾ ಇದೆ. ಅವ್ರ ಕೈಯಾರೆ ಅವರ ಕೈಯಿಂದ ಮಾಡಿರ್ತಕ್ಕಂಥದ್ದು ಇದೆಲ್ಲ. ಅದು ಬಿಟ್ಟು ಪಾಟ್ಸ್ಗಳು ಇಟ್ಟಿದ್ದಾರೆ. ನನಗೆ ತುಂಬ ಆಕರ್ಷಣೀಯವಾಗಿ ಅನಿಸಿದ್ದು ಅಂತಂದರೆ ಈ ಮಣ್ಣಿನ ಮಡಿಕೆಗಳು. ಈ ಥರ ಮಣ್ಣಿನ ಮಡಿಕೆಗಳು ಇವಾಗ ಎಲ್ಲ ಕಡೆ ನೋಡೋಕೆ ಸಿಗ್ತಾ ಇದೆ. ಅದೇ ರೀತಿ ಗ್ರಾಹಕರು ಕೂಡ ತುಂಬ ಇಷ್ಟಪಟ್ಟು ತಗೊಳ್ತಾ ಇದ್ದಾರೆ ಈ ರೀತಿಯ ಒಂದು ಮಡಿಕೆಗಳ. ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ವೀಕ್ಷಕರೇ. ವೀಕ್ಷಕರೇ, ಇಲ್ಲೊಬ್ರು ಗ್ರಾಹಕರಿದ್ದಾರೆ, ಅವರನ್ನು ಭೇಟಿಯಾದೆ ನೋಡೋಣ ಅವ್ರು ಏನು ಹೇಳ್ತಾರೆ, ಅವ್ರು ಏನಕ್ಕೋಸ್ಕರ ಈ ಮಡಿಕೆನ ಖರೀದಿ ಮಾಡಕ್ ಬಂದಿದ್ದಾರೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಮೇಡಮ್ ನಮಸ್ಕಾರ.
ನಮಸ್ಕಾರ ಮೇಡಮ್.
ನಿಮ್ಮ ಹೆಸರು ಮೇಡಮ್?
ನಂದಿನಿ.
ನಂದಿನಿ ಅಂತ. ನೀವಿಲ್ಲಿ ಮಡಿಕೆ ತಗೊಳಕ್ ಬಂದಿದ್ದೀರಾ, ಕಾರಣ ಏನು?
ಹೌದು ಮೇಡಮ್. ಮೇಡಮ್, ಈಗ ಬಿಸಿಲು ಜಾಸ್ತಿ ಇದೆಯಲ್ಲ, ಅದಕ್ಕೋಸ್ಕರ ನೀರು ತಣ್ಣಗಿರೋ ನೀರು ಕುಡಿದ್ರೆ ಬಂದ್ರೆ ಒಳ್ಳೇದು.
ಓಕೆ, ನಮ್ಮ ಮನೆಯಲ್ಲಿ ಮಡಿಕೆ.
ಫ್ರಿಜ್ ಕುಡಿ
ಹೌದಾ? ಸರಿ, ಇಲ್ಲಿ ಹೇಳಿ.
ಅದು ಅದೇ ಮಡಿಕೆ ನೀರ್ ಕುಡಿದ್ರೆ ಬಿಸಿಲಲ್ಲಿ ತುಂಬಾ ತಣ್ಣಕ್ಕಿರುತ್ತೆ, ಹಂಗಾಗಿ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು. ಅದಕ್ಕೋಸ್ಕರ ಮೇಡಮ್.
ನಿಮ್ಗೆ ಅಂದ್ರೆ ನೀವು ಮಣ್ಣಿನ ಮಡಿಕೆ ಅಂತ ಫ್ರಿಡ್ಜ್ ಇದ್ರು ಕೂಡ ಮಡಿಕೆ ಪರ್ಚೇಸ್ ಮಾಡಿ ಬಂದಿದ್ದೀರಾ ಅಂತಂದ್ರೆ ತುಂಬಾ ಖುಷಿ ಆಗತ್ತೆ.
ಹೌದು ಮೇಡಮ್, ಅದೇ ಒಳ್ಳೇದು.
ಕೊಳ್ತೀರಾ ಹೇಗೆ?
ಹೌದು ಮೇಡಮ್, ಪ್ರತಿ ವರ್ಷ ತಗೋತೀರಿ.
ಓಕೆ, ನಿಮ್ಗೆ ಅದರಿಂದ ಏನೇನ್ ಉಪಯೋಗ ಇದೆ ಅಂತ ಹೇಳ್ಬೋದು? ಅಂದ್ರೆ ಫ್ರಿಡ್ಜ್ ವಾಟರ್ ನಮ್ಗೆ ತಣ್ಣಗೆ ಬಿಟ್ರೆ ಬೇರೆ ಉಪಯೋಗ ಇಲ್ಲ ಫ್ರಿಡ್ಜ್ ವಾಟರ್ ಅಲ್ಲಿ.
ಇಲ್ಲ, ಅದು ಹೆಲ್ತ್ ಆರೋಗ್ಯಕ್ಕೂ ಒಳ್ಳೇದು ಮೇಡಮ್.
ಆದ್ರೆ ಇದ್ರಲ್ಲಿ ನಿಮ್ಗೆ
ಅದು ಮಣ್ಣಿನ ಅಂಶದಿಂದ ನೀರು ತಣ್ಣಕ್ಕಾಗುತ್ತೆ, ನೀರಿನಲ್ಲಿ ಹಾಕಿದ್ರೆ ಅದು ಪ್ಯೂರಿಫೈ ಆಗುತ್ತೆ, ಅದರಿಂದ ಒಳ್ಳೇದು ಆರೋಗ್ಯಕ್ಕೆ.
ಇರೋದ್ರಿಂದ ಓಕೆ, ಅಂದ್ರೆ ನ್ಯಾಚುರಲ್ ಆಗಿ ಪ್ಯೂರಿಫೈ ಮಾಡುತ್ತೆ ಅಂತ. ಓಕೆ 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 ಓಕೆ, ತುಂಬಾ ಧನ್ಯವಾದ ನೀವು ನಮ್ ಜೊತೆಲಿ ಮಾತಾಡಿದ್ದಕ್ಕೆ.
Okay madam, thank you.
Thank you so much.
Thank.
ಮಣ್ಣಿನ ಪಾತ್ರೆಗಳನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ ವೀಕ್ಷಕರೇ. ತುಂಬ ಆರೋಗ್ಯಕರವಾಗಿರುತ್ತೆ. ನನಗೆ ಅಂದರೆ ಈ ರೀತಿಯ ಒಂದು ಮಣ್ಣಿನ ತುಂಬ ಖುಷಿ ಆಯಿತು. ಅದಕ್ಕೆ ನಿಮಗೂ ತೋರಿಸೋಣ ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೋಡಿ, ಮಣ್ಣಿನ ಮಡಿಕೆಯಿಂದ ನಾವು ಆರೋಗ್ಯನ ಕಾಪಾಡ್ಕೊಳ್ಬೋದು ಅನ್ನೋದಕ್ಕೆ ತುಂಬ ತುಂಬ ಮಡಿಕೆಗಳನ್ನ ಇಲ್ಲಿ ಮಾಡಿಟ್ಟಿದ್ದಾರೆ. ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.